ಅದು ನಮ್ಮ ಸಿದ್ದರಾಮಯ್ಯನವರು. ಅದರಿಂದ ಅವ್ರನ್ನ ಎರಡನೇ ಅಂಬೇಡ್ಕರ್, ಅವರೇ ನಮಗೆ ಅಂಬೇಡ್ಕರ್. ಇಲ್ಲ, ನನಗೆ ಅಧಿಕಾರ ಕೊಟ್ಟರು. ಈಗ ಅಲ್ಲಲ್ಲ ಕೇಳ್ರಿ ಹೇಳ್ತೀನಿ.
ಅಲ್ಲ, ಹಿಂದೆ ಸರ್ ಈ ಸರಿ
ಈಗ ನನಗೆ ಮೊದಲನೇ ಅಲ್ಲ, ಸೋಲ್ಸೋಕ್ಕೆ ಅದು ಪ್ಯಾಕೇಜು, ಇವೆಲ್ಲ ಮಾಡ್ತಾನೆ ಅಂತಂದೇಳಿ ಗೊತ್ತಾಯ್ತಾ?
ಸಿದ್ದರಾಮಯ್ಯ ಸೋಲಿಸಿದ್ರು.
ಇವೆಲ್ಲ ಮಾಡ್ತಾನೆ, ಇವನೇನೋ ಮಾಡ್ತಾನೆ, ಆ ಜನಾಂಗದಲ್ಲಿ ಹೆಚ್ಚು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾನೆ. ಈ ಮಂತ್ರಿ ಆಗಿದ್ದಾಗೂ ಮಾಡಿದೆ, ಮಂತ್ರಿ ಇಲ್ದಾಗೂ ಮಾಡಿದೆ, ಮಂತ್ರಿ ಸೋತ ಮೇಲೂ ಕೂಡ ಮಾಡ್ತಿದ್ದೀನಿ. ನಮ್ಮ ಪಾರ್ಟಿಯವರು ಏನು ಹೇಳಿದರು ಅಂದರೆ, ಚುನಾವಣೆಗೆ ನೀನು ನಿಲ್ಲಬೇಡ, ನೀನು ಕ್ಯಾಂಪೇನ್ ಮಾಡು, ವರ್ಕಿಂಗ್ ಪ್ರೆಸಿಡೆಂಟ್ ಮಾಡ್ತೀವಿ, ನೀನು ಅಧಿಕಾರಕ್ಕೆ ಸರ್ಕಾರ ಅಧಿಕಾರಕ್ಕೆ ಬಂದಮೇಲೆ ನನ್ನ ಮಂತ್ರಿ ಮಾಡ್ತೀವಿ, MLC ಮಾಡ್ತೀವಿ ಅಂದರು. ನನಗೊಂದು ಸ್ವಲ್ಪ ಜಾಸ್ತಿ ದಿಮಾಕನೋ ಅಥವಾ ಸೊಕ್ಕು. ಹೀಗಾಗಿ ಜನಗಳು ಕೂಡ ಬಿಡಲಿಲ್ಲ, ಏ ಗೆಲ್ಲಬೇಕು ಗೆಲ್ಲಬೇಕು ಅಂತ. ಆ ಗೆದ್ದೋದ್ರೇನೋ ಒಂದು ಶಕ್ತಿ, ಸಿಂಹ ಹೋದಂಗೆ ವಿಧಾನಸೌಧಕ್ಕೆ. ಈ ಹಿತ್ತಲು ಅದು ನನಗೆ ಇಷ್ಟ ಇಲ್ಲ ಈ ನಾಮಿನೇಷನ್ನು ಇದು, ಏಯ್ ಜನರಿಂದಲೇ ಹೋಗೋಣ ಅಂತಕ್ಕಂಥ ಹಮ್ಮು ಇದೆಯಲ್ಲ, ಆ ಹಮ್ಮು ನನ್ನನ್ನು ಎಲ್ಲೋ ಒಂದು ಕಡೆಗೆ ನನ್ನ ಧ್ವನಿನ ಅಡಗಿಸ್ತು.
ಹಿಂದಿನ ಬಾಗಿಲ.
ಆದರೂ ನಾನೇನು ಧ್ವನಿ ಅಡಗಿಸ್ಕೊಂಡಿಲ್ಲ, ನಾನು ಹುಟ್ಟು ಹೋರಾಟಗಾರ. ಹೀಗಾಗಿದೆ ಪಾರ್ಟಿ ನನಗೆ ಏನೇನು ಬೇಕೋ ಅವರೇ ಕರೆದು ಕೊಟ್ಟಿದ್ದಾರೆ. ನಾನು ಭಿಕ್ಷೆ ಕೇಳೋಕೆ ಹೋಗಲ್ಲ. ನಮ್ಮ ಜನಾಂಗ ಕರ್ಕೊಂಡೋಗಿ ಅಲ್ಲಿ ಪ್ರದರ್ಶನ ಮಾಡಿ, ಗುಳಪ್ಪ ಧೂಳ್ಯಪ್ಪ ನೀವು ಹೇಳ್ರಿ ಅಂತ ನಾನು ಹೇಳಲ್ಲ, ಯಾರೂ ಕೇಳಬಾರ್ದು ಅಂತಲೂ ಹೇಳ್ಬಿಡ್ತೀನಿ. ನನಗೆ ಮುಂಚೆನೇ ಅವ್ರು ಆಫರ್ ಕೊಟ್ಟಿದ್ದರು, ನಾನೇ ನಿರಾಕರಿಸಿ ಚುನಾವಣೆಗೆ ಸೋತಿದ್ದೀನಿ.
ಅಲ್ಲ, ಈ MLC ಮಾಡ್ಬೋದಿತ್ತಲ್ಲ ಸರ್.
ನನಗೆ ಅಧಿಕಾರ ನನಗೆ ಬೇಡ, ನನಗೆ ಅಧಿಕಾರನೇ ಬೇಡ. ಇದು ಒಳ ಮೀಸಲಾತಿ ಜಾರಿ ಆಗಿಬಿಟ್ರೆ ನನ್ನ ಉದ್ದೇಶ, ನನ್ನ ಅಧಿಕಾರ ಬೇಕಾದ್ರೆ ಅದಕ್ಕೋಸ್ಕರ ಅಂದರೆ ಒಳ ಮೀಸಲಾತಿ ಕೊಡಿಸಿ ನಮ್ಮ ಜನರಿಗೆ ಬದುಕಕ್ಕೆ, ಸಮಾನವಾಗಿ ಬದುಕಕ್ಕೆ, ಎಲ್ಲರಂತೆ ಜೀವನ ಮಾಡೋಕ್ಕೆ ಇದಕ್ಕಾಗಿ ನನಗೆ ಅಧಿಕಾರ ಬೇಕಾಗಿತ್ತು. ಇದ್ದೆ, ನಾನು ಮಾಡಿದ್ದೀನಿ. ನಾನು ಮಂತ್ರಿಯಾಗಿ 5 ವರ್ಷ ಇಂಡಿಯಾ ದೇಶದಲ್ಲಿ ಯಾರೂ ಕೂಡ ಇಲಾಖೆಯಲ್ಲಿ ಮಾಡಲಾರದಷ್ಟು ಕೆಲಸನ ಮಾಡಿದ್ದೇನೆ.
ಬ್ಯಾಗ್ ಬಿಡಿದ್ರು ಮರೆ.
ಆರ್ಥಿಕ ದಲಿತರಿಗೆ ಆರ್ಥಿಕ ಮೀಸಲಾತಿ ತಂದಿದ್ದೇನೆ 24% ಅವಾಗಲೇ, ಯಾವ ರಾಜ್ಯದಲ್ಲೂ ಕೂಡ ಇಲ್ಲ ಅಲ್ವಾ? ದೇವದಾಸಿ ಅವರಿಗೆ, ಆಮೇಲೆ ಇವ್ರಿಗೆ ಯಾರ್ಯಾರಿಗೆ ಬೇಕೋ ಸಬ್ಸಿಡಿ, ಬೋರ್ವೆಲ್ಲು, ಸಾಲ, ವಿಪರೀತ ಸೌಲಭ್ಯಗಳು ವಿದ್ಯಾರ್ಥಿಗಳಿಗೆ.
ಸರ್, ಈಗ ನೀವು ವಿದ್ಯಾರ್ಥಿಗಳಿಗೆ ಕೊಡ್ತಿರೋ
ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನು ಜಾರಿಗೆ ತಂದು ಆ ಜನಾಂಗಕ್ಕೆ ಶಕ್ತಿ ನೀಡುವಂಥ ಕೆಲಸನ ಇಂಡಿಯಾ ದೇಶದಲ್ಲಿ ಯಾವುದಾದ್ರೂ ಒಂದು ರಾಷ್ಟ್ರದಲ್ಲಿ, ಯಾವುದಾದ್ರೂ ಒಂದು ರಾಜ್ಯದಲ್ಲಿ ಅದು ಮಾಡ್ತಾರೆ ಅಂದರೆ ಅದು ನಮ್ಮ ಸಿದ್ದರಾಮಯ್ಯನವರು. ಅದರಿಂದ ಅವ್ರನ್ನ ಎರಡನೇ ಅಂಬೇಡ್ಕರ್, ಅವರೇ ನಮಗೆ ಅಂಬೇಡ್ಕರ್. ಜೇನುಗುಡಿ ಕಲ್ಲುವುದಲ್ಲ, ಜೇನನ್ನು ಹಂಚಿದ್ರು, ಹುಳನೆಲ್ಲ ಓಡಿಸಿ, ಗೊತ್ತಾಯ್ತಾ?
ಯೋಜನೆ ಜಾರಿ ಮಾಡಿದ್ರೆ ಹಂಚದಂಗ, ಸಮೀಕ್ಷೆ ಮಾಡಿದ್ರೆ ಹಂಚದಂಗಲ್ಲ.
ಜೇನುಗುಡಿ ಕಲ್ಲು ಹಾಕಿದ್ರು.
ಎಲ್ಲ ಒಂದ್ ಕಡೆ ಸಮೀಕ್ಷೆ ಸಿದ್ದರಾಮಯ್ಯ
ರೇ, ಒಂದೇ ತಿಂಗಳಲ್ಲಿ ಜಾರಿ ಬರುತ್ತೆ.
ಜಾರಿ ಆಗದೇ ಇದ್ದರೆ?
ಆಗಲೇಬೇಕು.
ಆಗದೇ ಇದ್ದರೆ ಮುಂದಿನ ಸ್ಟೆಪ್ ಏನ್ ಸರ್?
ಆಮೇಲೆ ಈಗಲೇ ಯಾಕೆ ಕೇಳ್ಬೇಕು ಅದನ್ನೆಲ್ಲ? ಮಾಡ್ತಾರೆ ಅವ್ರನ್ನ, ಮಾಡೋರ್ನ ನಾವು ಈಗಲೇ ಅವ್ರನ್ನ ಇದನ್ನು ಮಾಡಿ ವಿಶ್ವಾಸಕ್ಕೆ ತಗೊಂಡು ಮಾಡಿ ಸ್ವಾಮಿ ಅಂತಂದೇಳಿ ಇಲ್ಲಿವರೆಗೆ ಕೇಳ್ಕೊಂತ ಬಂದೀವಿ. ಈಗ ಯಾಕೆ ಕ್ರಾಂತಿಕಾರಕವಾದಂಥ ಶಬ್ದ ಅನಿವಾರ್ಯವಾಗಿ ಬಳಸಬೇಕು? ಮಾಡ್ತಾ ಇದ್ದಾರಲ್ಲ, ನಮ್ಮ ಕಣ್ಣಿಗೆ ಕಾಣ್ತಾ ಇದೆ, ನಮಗೆ ಆ ವಿಶ್ವಾಸ ಇದೆ.